ಕಟಕ್ ಕ್ರೀಡಾಂಗಣದಲ್ಲಿ ಅಭಿಮಾನಿಗಳ ಆರ್ಭಟ ಕಿವಿಗಪ್ಪಳಿಸುತ್ತಿತ್ತು. ಆದ್ರೆ, ಅದು ಬರೀ ಭಾರತ ತಂಡದ ಗೆಲುವಿಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಅದು ಮತ್ತೆ ಮೈದಾನಕ್ಕಿಳಿದ ಒಬ್ಬ ಹೀರೋನ ಸ್ವಾಗತಕ್ಕೆ. ಭಾರತದ ಡೈನಾಮಿಕ್ ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯಾ ದೊಡ್ಡ ವಿರಾಮದ ನಂತರ ಮತ್ತೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಮರಳಿದ್ರು. ಆಮೇಲೆ ನಡೆದಿದ್ದೇ ಒಂದು cricket master class. South Africa ವಿರುದ್ಧದ ಮೊದಲ ಟಿ ಇಪ್ಪತ್ತು ಪಂದ್ಯದಲ್ಲಿ ಭಾರತ ಬರೀ ಗೆಲ್ಲಲಿಲ್ಲ, ಸಖತ್ತಾಗಿ ಪ್ರಾಬಲ್ಯ ಮೆರೆಯಿತು. ಬರೋಬ್ಬರಿ ನೂರ ಒಂದು ರನ್ಗಳ ಭರ್ಜರಿ ಗೆಲುವು ಸಾಧಿಸಿತು. ಆದ್ರೆ, ಸುದ್ದಿಗಳೆಲ್ಲ ಬರೀ ಸ್ಕೋರ್ಬೋರ್ಡ್ ಬಗ್ಗೆ ಇರಲಿಲ್ಲ. ಸೌತ್ ಆಫ್ರಿಕಾವನ್ನ ಕೇವಲ ಎಪ್ಪತ್ನಾಲ್ಕು ರನ್ಗಳಿಗೆ ಕಟ್ಟಿಹಾಕಿತ್ತು, ಅವರ ಟಿ ಇಪ್ಪತ್ತು ಇತಿಹಾಸದಲ್ಲೇ ಅತಿ ಕಡಿಮೆ ಸ್ಕೋರ್ಗೆ ಆಲೌಟ್ ಆಗಿದ್ದು ಅದು. ಇಲ್ಲ, ನಿಜವಾದ ಕಥೆ ಏನಿತ್ತು ಅಂದ್ರೆ, ಅಭಿಮಾನಿಗಳು ಮತ್ತು ಕ್ರಿಕೆಟ್ ವಿಶ್ಲೇಷಕರು ಇಬ್ಬರನ್ನೂ ಸೆಳೆದಿದ್ದು ಹಾರ್ದಿಕ್ ಪಾಂಡ್ಯಾ ಅವರ ಅಪ್ಪಟ ಪ್ರದರ್ಶನ, ಅವರ ಪ್ರಭಾವ. ಅವರು ಬರೀ ಆಡಲಿಲ್ಲ, ಆಟವನ್ನೇ ಮರು ವ್ಯಾಖ್ಯಾನ ಮಾಡಿದ್ರು. ಬ್ಯಾಟ್ ಮತ್ತು ಬಾಲ್ ಎರಡರಲ್ಲೂ ಕಠಿಣ ಪರಿಸ್ಥಿತಿಯನ್ನ ತಮ್ಮ ನಿಯಂತ್ರಣಕ್ಕೆ ತಂದುಕೊಂಡರು. ಅವರ ಕಂಬ್ಯಾಕ್ ಬರೀ ಮರಳುವಿಕೆ ಆಗಿರಲಿಲ್ಲ. ಅದು "ನಾನು ಮತ್ತೆ ಬಂದಿದ್ದೀನಿ" ಅನ್ನೋ ಒಂದು ಸ್ಪಷ್ಟ ಘೋಷಣೆಯಾಗಿತ್ತು. ಒಬ್ಬ ಆಟಗಾರ ಇಡೀ ಪಂದ್ಯದ ಗತಿಯನ್ನ ಹೇಗೆ ಇಷ್ಟು ನಿರ್ಣಾಯಕವಾಗಿ ಬದಲಾಯಿಸಬಲ್ಲರು? ಹಾಗಾದ್ರೆ, ಜಾಗತಿಕ ಮಟ್ಟದಲ್ಲಿ ಭಾರತದ ಮಹತ್ವಾಕಾಂಕ್ಷೆಗಳಿಗೆ ಇದು ಏನು ಸಂದೇಶ ನೀಡುತ್ತೆ? ಕಣ ಸಿದ್ಧವಾಗಿತ್ತು, ಆದರೆ ಭಾರತ ತಂಡ ಮಾತ್ರ ಕಷ್ಟದ ಪರಿಸ್ಥಿತಿಯಲ್ಲಿ ಸಿಲುಕಿಹಾಕಿಕೊಂಡಿತ್ತು. ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡ ತಡಬಡಿಸಿತ್ತು. ಹದಿನೈದನೇ ಓವರ್ ಮುಗಿಯುವ ಹೊತ್ತಿಗೆ ಪ್ರಮುಖ ಐದು ವಿಕೆಟ್ಗಳನ್ನು ಕಳೆದುಕೊಂಡು ಕೇವಲ ನೂರ ಹದಿನೈದು ರನ್ ಗಳಿಸಿತ್ತು. ಆವೇಗ ಕೈ ತಪ್ಪುತ್ತಿತ್ತು, ಜೊತೆಗೆ ಒಂದು ಉತ್ತಮ ಮೊತ್ತ ಕಲೆಹಾಕೋದು ದೂರದ ಮಾತಾಗಿತ್ತು. ಇದೇ ಸಮಯದಲ್ಲಿ ಯಾವಾಗ ಬೇಕಾದರೂ ಆಟದ ಗತಿಯನ್ನು ಬದಲಿಸುವ ಸಾಮರ್ಥ್ಯ ಹೊಂದಿದ ಆಟಗಾರ ಹಾರ್ದಿಕ್ ಪಾಂಡ್ಯಾ ಕ್ರೀಸ್ಗೆ ಬಂದರು. ಆನಂತರ ನಾವು ನೋಡಿದ್ದು ಸಂಪೂರ್ಣವಾಗಿ ಪವರ್ ಹಿಟ್ಟಿಂಗ್ನ ಅಬ್ಬರವನ್ನು. ಪಾಂಡ್ಯಾ ಕೇವಲ ರನ್ ಗಳಿಸಲಿಲ್ಲ, ಬೌಲರ್ಗಳ ಮೇಲೆ ದಾಳಿ ಮಾಡಿದರು. ಇನ್ನೂರಕ್ಕೂ ಹೆಚ್ಚು ಸ್ಟ್ರೈಕ್ ರೇಟ್ನಲ್ಲಿ ಆರು ಬೌಂಡರಿ, ನಾಲ್ಕು ಭರ್ಜರಿ ಸಿಕ್ಸರ್ಗಳನ್ನು ಸಿಡಿಸುವ ಮೂಲಕ ಇನ್ನಿಂಗ್ಸ್ನ ದಿಕ್ಕನ್ನೇ ಬದಲಾಯಿಸಿದರು. ಒಂದು ನಿರ್ಣಾಯಕ ಕ್ಷಣದಲ್ಲಿ ಆನ್ರಿಚ್ ನಾರ್ಟ್ಜೆ ಬೌಲಿಂಗ್ನಲ್ಲಿ ಪಾಂಡ್ಯಾ ಕಟ್ ಮಾಡಿ ಬೌಂಡರಿ ಗಳಿಸಿದರು. ಅದರ ಬೆನ್ನಲ್ಲೇ ಐದು ವೈಡ್ ರನ್ಗಳು ಬಂದು ಭಾರತದ ಪರವಾಗಿ ಪಂದ್ಯದ ಚಿತ್ರಣವನ್ನೇ ಬದಲಾಯಿಸಿತು. ಅಷ್ಟರಲ್ಲಾಗಲೇ ಕೇವಲ ಒಂಬತ್ತು ಎಸೆತಗಳಲ್ಲಿ ಇಪ್ಪತ್ತು ರನ್ ಗಳಿಸಿದ್ದ ಪಾಂಡ್ಯಾ, ಕಾಮೆಂಟೇಟರ್ಗಳು ಹೇಳಿದಂತೆ ಕುದುರೆ ರೇಸ್ನಂತೆ ವೇಗವಾಗಿ ಆಡುತ್ತಿದ್ದರು. ಅಷ್ಟಕ್ಕೆ ನಿಲ್ಲದೆ ವೇಗವನ್ನು ಇನ್ನಷ್ಟು ಹೆಚ್ಚಿಸಿ, ಅಂತಿಮ ಓವರ್ನಲ್ಲಿ ಭಾರತ ಹನ್ನೆರಡು ರನ್ಗಳನ್ನು ಕಲೆಹಾಕಿ, ಒಟ್ಟಾರೆ ಆರು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ತೈದು ರನ್ಗಳ ಬೃಹತ್ ಮೊತ್ತ ಪೇರಿಸಲು ಕಾರಣರಾದರು. ಪಾಂಡ್ಯ ಆಡಿದ ಆ ಇನ್ನಿಂಗ್ಸ್ ನಿಜಕ್ಕೂ ಭರ್ಜರಿಯಾಗಿತ್ತು. ಒತ್ತಡದಲ್ಲಿಯೂ ಉತ್ತಮವಾಗಿ ಆಡುವ ಅವರ ಸಾಮರ್ಥ್ಯಕ್ಕೆ ಮತ್ತು ನಿರ್ಣಾಯಕ ಕೊನೆಯ ಓವರ್ಗಳಲ್ಲಿ ತಂಡಕ್ಕೆ ಅಗತ್ಯವಿದ್ದ ರನ್ ವೇಗವನ್ನು ತಂದುಕೊಟ್ಟಿದ್ದಕ್ಕೆ ಇದೊಂದು ಸಾಕ್ಷಿಯಾಗಿತ್ತು. ನೂರ ಎಪ್ಪತ್ತಾರು ರನ್ಗಳನ್ನ ಬೆನ್ನಟ್ಟಬೇಕಿದ್ದ ದಕ್ಷಿಣ ಆಫ್ರಿಕಾಗೆ ಈ ಗುರಿ ತಲುಪೋದು ನಿಜಕ್ಕೂ ದೊಡ್ಡ ಸವಾಲೇ ಆಗಿತ್ತು. ಆದ್ರೆ, ಅಸಾಧ್ಯ ಅಂತ ಏನೂ ಇರಲಿಲ್ಲ. ಆದ್ರೆ, ಹಾರ್ದಿಕ್ ಬ್ಯಾಟಿಂಗ್ ಮಾಡಿದ್ದ ಆ ಪರಾಕ್ರಮ ದಕ್ಷಿಣ ಆಫ್ರಿಕಾ ಆಟಗಾರರಿಗೆ ಮಾನಸಿಕವಾಗಿ ದೊಡ್ಡ ಹೊಡೆತ ನೀಡಿತ್ತು. ಅದು ಅವರನ್ನ ಇನ್ನೂ ಕಾಡ್ತಿತ್ತು ಅಂತ ಕಾಣ್ತಿತ್ತು.
ದಕ್ಷಿಣ ಆಫ್ರಿಕಾ ತಂಡ ಚೇಸಿಂಗ್ ಶುರು ಮಾಡಿದ್ರು, ತಮ್ಮ ಲಯ ಕಂಡುಕೊಳ್ಳೋಕೆ ತುಂಬಾನೇ ಕಷ್ಟಪಟ್ರು. ಹಾಗೆ ಪವರ್ಪ್ಲೇ ಮುಗಿದ ಬೆನ್ನಲ್ಲೇ ದಕ್ಷಿಣ ಆಫ್ರಿಕಾ ಮೂರು ವಿಕೆಟ್ಗೆ ನಲವತ್ತೈದು ರನ್ ಗಳಿಸಿದ್ದಾಗ ಹಾರ್ದಿಕ್ ಪಾಂಡ್ಯಾ ಬಾಲ್ ಹಿಡಿದು ಎಂಟ್ರಿ ಕೊಟ್ಟರು. ಒಂದು ಸ್ಕ್ರಿಪ್ಟ್ ಮಾಡಿದ್ದು ಅನ್ನಿಸೋ ಹಾಗೆ ಹಾರ್ದಿಕ್ ತಮ್ಮ ಮೊದಲ ಎಸೆತದಲ್ಲೇ ಪ್ರಮುಖ ಬ್ಯಾಟ್ಸ್ಮನ್ ಒಬ್ಬರನ್ನು ವಿಕೆಟ್ ಹಿಂದೆ ಕ್ಯಾಚ್ ಮಾಡಿಸಿ ಔಟ್ ಮಾಡಿದ್ರು. ಈ ವಿಕೆಟ್ ಕೇವಲ ಇನ್ನೊಂದು ವಿಕೆಟ್ ಆಗಿರಲಿಲ್ಲ. ಇದು ದಕ್ಷಿಣ ಆಫ್ರಿಕಾ ತಂಡದ ಭರ್ಜರಿ ಕುಸಿತಕ್ಕೆ ಕಾರಣ ಆಯ್ತು. ನಲವತ್ತೈದು ರನ್ಗಳಿಗೆ ನಾಲ್ಕು ವಿಕೆಟ್ ಕಳೆದುಕೊಂಡು ದಕ್ಷಿಣ ಆಫ್ರಿಕಾ ನಡುಗಿ ಹೋಯಿತು. ಅಲ್ಲಿಂದ ಅವರ ಇನ್ನಿಂಗ್ಸ್ ಸಂಪೂರ್ಣ ನೆಲಕಚ್ಚಿತು. ಕೇವಲ ಹನ್ನೆರಡು ಪಾಯಿಂಟ್ ಮೂರು ಓವರ್ಗಳಲ್ಲಿ ಎಪ್ಪತ್ನಾಲ್ಕು ರನ್ಗಳಿಗೆ ಆಲೌಟ್ ಆಗಿಬಿಟ್ರು. ಇದು ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ದಕ್ಷಿಣ ಆಫ್ರಿಕಾದ ಅತ್ಯಂತ ಕಡಿಮೆ ಸ್ಕೋರ್ ಆಗಿದೆ. ಭಾರತದ ಬೌಲಿಂಗ್ ಸಾಮರ್ಥ್ಯಕ್ಕೆ ಮತ್ತಷ್ಟು ಮೆರಗು ನೀಡುವಂತೆ ಜಸ್ಪ್ರಿತ್ ಬುಮ್ರಾ ಕೂಡ ಒಂದು ದೊಡ್ಡ ಮೈಲಿಗಲ್ಲು ತಲುಪಿದ್ರು, ತಮ್ಮ ನೂರನೇ ಟಿ ಟ್ವೆಂಟಿ I wicket ಕಬಳಿಸಿದ್ರು. ಇದು ಆ ಪಂದ್ಯದಲ್ಲಿ ಭಾರತ ತಂಡದ ಸಂಪೂರ್ಣ ಮೇಲುಗೈಗೆ ಸಾಕ್ಷಿ. ಹಾರ್ದಿಕ್ ಪಾಂಡ್ಯ ಅವರ ಆಟ ಬರೀ ವೈಯಕ್ತಿಕ ಮಿಂಚು ಆಗಿರಲಿಲ್ಲ, ಭಾರತದ ಟಿ ಟ್ವೆಂಟಿ ತಂತ್ರಕ್ಕೆ ಇದು ದೊಡ್ಡ ಪರಿಣಾಮ ಬೀರಿತು. ಪೂರ್ತಿ ಫಿಟ್ ಆಗಿ ಅಬ್ಬರಿಸೋ ಹಾರ್ದಿಕ್, ಟೀಮ್ ಬ್ಯಾಲೆನ್ಸ್ ಅನ್ನೇ ಬದಲಾಯಿಸ್ತಾನೆ. ಕೊನೆಯ ಓವರ್ಗಳಲ್ಲಿ ಬಂದು ಮೊದಲ ಬಾಲಿನಿಂದಲೇ ಅಬ್ಬರಿಸೋ ಪವರ್ ಹಿಟ್ಟರ್ ಆಗಿ ಅವರ ಅದ್ಭುತ ಸ್ಟ್ರೈಕ್ ರೇಟ್ ಇದನ್ನೇ ತೋರಿಸುತ್ತೆ. ಇನ್ನೂ ಮುಖ್ಯವಾಗಿ ಅವರು ಪ್ರಮುಖ ಸೀಮ್ ಬೌಲಿಂಗ್ ಆಯ್ಕೆ ಕೂಡ ಹೌದು. ಜೊತೆಯಾಟವನ್ನ ಮುರಿಯೋ ಸಾಮರ್ಥ್ಯ ಅವರಲ್ಲಿದೆ. ಮೊದಲ ಎಸೆತದಲ್ಲೇ ವಿಕೆಟ್ ಪಡೆದು ತಮ್ಮ ಸಾಮರ್ಥ್ಯ ತೋರಿಸಿದ್ರು. ಈ ಯಶಸ್ವಿ ಕಂಬ್ಯಾಕ್ ಭಾರತ ತಂಡದ ಫ್ಲೆಕ್ಸಿಬಿಲಿಟಿ ಮತ್ತು ಡೆಪ್ತ್ ಅನ್ನ ಹೆಚ್ಚಿಸುತ್ತೆ, ಅದರಲ್ಲೂ ಮುಂದೆ ಬರ್ತಿರೋ ಐಸಿಸಿ ಟೂರ್ನಿಗಳಿಗೆ ಇದು ತುಂಬಾ ಮುಖ್ಯ. ಇನ್ನೊಂದು ಕಡೆ ನೋಡೋದಾದ್ರೆ ಸೌತ್ ಆಫ್ರಿಕಾ ತಂಡದ ದಾಖಲೆಯ ಕನಿಷ್ಠ ಮೊತ್ತ ತೀವ್ರ ಚರ್ಚೆಗೆ ಗುರಿಯಾಗಿದೆ. ಟ್ರಿಸ್ಟನ್ ಸ್ಟಬ್ಸ್ ಅವರಂಥ ಪವರ್ ಹಿಟ್ಟರ್ ಅಂತಲೇ ಗುರುತಿಸಿಕೊಂಡಿರುವ ಆಟಗಾರರು ಮಧ್ಯಮ ಕ್ರಮಾಂಕ ಕುಸಿಯುತ್ತಿದ್ದಂತೆ ತೀವ್ರ ಪರಿಶೀಲನೆಗೆ ಒಳಗಾದ್ರು. ಪಾಂಡ್ಯರ ಫಿನಿಶಿಂಗ್ನಿಂದ ಸಿಕ್ಕ ಭಾರತದ ಸಂಯಮದ ಆಟಕ್ಕೂ ಮತ್ತೆ ಸೌತ್ ಆಫ್ರಿಕಾದ ನಾಟಕೀಯ ಕುಸಿತಕ್ಕೂ ಇರುವ ದೊಡ್ಡ ವ್ಯತ್ಯಾಸ ಎರಡೂ ತಂಡಗಳ ಸಾಮರ್ಥ್ಯ ಮತ್ತು ಆಳದ ಬಗ್ಗೆ ಚರ್ಚೆ ಹುಟ್ಟುಹಾಕಿದೆ. ನೂರ ಒಂದು ರನ್ಗಳ ಭರ್ಜರಿ ಗೆಲುವು ಇದೆಯಲ್ಲ, ಇದು ಒಂದು ದೊಡ್ಡ ಸ್ಟೇಟ್ಮೆಂಟ್ ಅಂತಲೇ ಹೇಳಬಹುದು. ಕ್ರಿಕೆಟ್ ಲೋಕದಲ್ಲಿ ದೊಡ್ಡ ಅಲೆಯನ್ನೇ ಸೃಷ್ಟಿಸಿದೆ ಈ ಪ್ರಾಬಲ್ಯದ ಪ್ರದರ್ಶನ. ಸರಣಿಯ ಉಳಿದ ಪಂದ್ಯಗಳು ಎಷ್ಟು ಸ್ಪರ್ಧಾತ್ಮಕವಾಗಿರುತ್ತೆ ಅನ್ನೋ ಪ್ರಶ್ನೆ ಈಗಲೇ ಶುರುವಾಗಿದೆ. ಅಷ್ಟೇ ಅಲ್ಲ, ಮುಂದಿನ ಎರಡನೇ ಟಿ ಇಪ್ಪತ್ತು ಪಂದ್ಯದ ಮೇಲಿನ ನಿರೀಕ್ಷೆಯನ್ನಂತೂ ಡಬಲ್ ಮಾಡಿದೆ. ಭಾರತ ಇದೇ ಲಯವನ್ನ ಮುಂದುವರಿಸುತ್ತಾ? ಹಾಗೇ ದಕ್ಷಿಣ ಆಫ್ರಿಕಾ ಇಂತಹ ದೊಡ್ಡ ಸೋಲಿನಿಂದ ಚೇತರಿಸಿಕೊಂಡು ಒಂದು ದೊಡ್ಡ ಕಂಬ್ಯಾಕ್ ಮಾಡುತ್ತಾ ಅನ್ನೋದನ್ನ ಅಭಿಮಾನಿಗಳು ಕಾತರದಿಂದ ಕಾಯ್ತಿದ್ದಾರೆ. ಹಾರ್ದಿಕ್ ಪಾಂಡ್ಯಾ ಕಂಬ್ಯಾಕ್ ಮಾಡಿದ್ದಾರಲ್ಲ, ಇದು ಭಾರತಕ್ಕೆ ಒಬ್ಬ ಮ್ಯಾಚ್ ವಿನ್ನರ್ ಅನ್ನು ಕೊಟ್ಟಿದ್ದು ಅಷ್ಟೇ ಅಲ್ಲ, ಹೊಸ ಆತ್ಮವಿಶ್ವಾಸ, ಅಷ್ಟೇ ಅಲ್ಲ ತಂಡಕ್ಕೆ ಒಂದು ಹೊಸ ಆಯಾಮವನ್ನೇ ತಂದುಕೊಟ್ಟಿದೆ. ಬ್ಯಾಟ್ ಮತ್ತು ಬಾಲ್ ಎರಡರಲ್ಲೂ ಒತ್ತಡದ ಪರಿಸ್ಥಿತಿಯಲ್ಲಿ ಮಿಂಚುವ ಅವರ ಸಾಮರ್ಥ್ಯ, ಅವರನ್ನು ತಂಡದ ಅವಿಭಾಜ್ಯ ಅಂಗವನ್ನಾಗಿ ಮಾಡಿದೆ. ಕಟಕ್ನಲ್ಲಿ ನಡೆದ ಈ ಅದ್ಭುತ ಪಂದ್ಯದ ಚರ್ಚೆಗಳು ನಡೀತಾ ಇದ್ರೂ, ಒಂದು ವಿಷಯ ಮಾತ್ರ ಸ್ಪಷ್ಟವಾಗಿದೆ: ಹಾರ್ದಿಕ್ ಪಾಂಡ್ಯಾ ಸಖತ್ ಕಂಬ್ಯಾಕ್ ಮಾಡಿದ್ದಾರೆ. ಅವರ ಇರುವಿಕೆ ಈಗಾಗಲೇ ಈ ಸರಣಿಯ ಟ್ರೆಂಡ್ ಅನ್ನೇ ಬದಲಾಯಿಸಿದೆ, ಮುಂದೆ ಇನ್ನೂ ಹೆಚ್ಚು ರೋಚಕ ಪಂದ್ಯಗಳು ಸಿಗುತ್ತೆ ಅನ್ನೋ ಭರವಸೆಯನ್ನೂ ಮೂಡಿಸಿದೆ.